ನೋಡಿ, ಫುಲ್ಲು ನೀರು ತುಂಬಿದೆ.
ಯಾವ ಬ್ರಿಡ್ಜ್ ಇದು? ಯಾವ್ದು ಇದು?
ಮರ್ತೋಗ್ಬಿಟ್ಟೈತೆ.
ಬ್ರಿಡ್ಜ್ ಹೆಸರೇನು?
ಅದೇ ನೆನಪತ್ತಲ್ಲ ಬರ್ತಾ.
ಥು, ನಿನ್ನ ಹೋಗು. ಅದೇನೋ ಹೇಳ್ದಲ್ಲೋ, ಯಾವುದು? ಮಂಚನಬೆಲೆ ಡ್ಯಾಮ್. ಅದ್ರ ಹೆಸರು ಗೊತ್ತಿಲ್ಲ ನಿನಗೆ, ಸುಮ್ಮನೆ ಮಾತಾಡ್ತೀಯ ಹೋಗ.
ಫುಲ್ ತುಂಬಿದೆ.
ಏನು ಹಿಂಗೆ ನೀರು ಹರಿತಾ ಆಯ್ತಲ್ಲೋ? ಚಂದ್ರ ನೋಡಲ್ಲಿ, ಚಂದ್ರು. ಏನು ಭೂಮಿನೇ ಬಿರ್ಕ ಬಿಟ್ಕೊಂಬಿಡೈತೆ. ನಾವ್ ಇಳಿತೀವಿ, ನಿಂತ್ಕೊಳ್ರಿ. ಏ ಚಂದ್ರು, ನಾವ್ ಇಳಿತೀವಿ ಬರ್ರಿ. ಈ ಕಡೆ ನೀರು ಬರ್ತಾ ಇರೋದು. ಸಾಕು ಸಾಕು, ಮುಂದಕ್ಕೆ ಹೋಗ್ಬೇಡಿ ಜಾಸ್ತಿ. ಬಾರ ಹೋಯ್ ಅಮಿತ್. ನೋಡಿ, ನಮ್ಮ ಸ್ಟೆಪ್ ರಾಜ ಹೋಯ್ತಾರೆ ಈಗ. ನಿಂತ್ಕೊಳ್ಳ ಅಲ್ಲಿ. ಇದೇನಾರ ಕುಸೀತಂದ್ರೆ ಎಲ್ಲ ಎಲ್ಲೆಲ್ಲಿ ಇರ್ತಾರೋ ಏನ. ಇದೇನಾರು ಕುಸೀತಂದ್ರೆ ಯಾರು ಎಲ್ಲಿರ್ತಾರೋ ಗೊತ್ತಿಲ್ಲ. ನನ್ನಿಡಿ ಹಂಗೆ ತಗೋ, ಹಂಗೆ ಇರ್ತಾವ. ಈ ಕುಸೀತಂದ್ರೆ ಯಾರು ಎಲ್ಲಿರ್ತಾರೋ ಗೊತ್ತಿಲ್ಲ. ಇವಾಗ ಚಂದ್ರ ಹೇಳಿ, ಚಂದ್ರದು ಅಲ್ಲೇ ಭಯಂಕರ ಹೊಡಿತಾ ಇರೋದು, ಎಗ್ರಿ ಎಗ್ರಿ ಹೊಡಿತಾ ಇತ್ತು ಅಲ್ಲೇ.
ಚಂದ್ರವರು ಧೈರ್ಯವಾಗಿ ನಿಂತಿದ್ದಾರೆ.
ಅವ್ರಿಗೆ ಏನು ಜೀವನದಲ್ಲಿ ಏನು ಆಸೆ ಇಲ್ಲ, ಹೋದ್ರು ಆಯ್ತು, ಇದು ಆಯ್ತು ಅಂತ.
ಫುಲ್ಲು ಧೈರ್ಯವಾಗಿ ನಿಂತವ್ರೆ.
ನಮ್ದೇ.
ನಮ್ದು ಪುಕ ಪುಕ ಅಂತ ಇದೆ.
ನಿಂತ್ಕೋಗ, ನಿಂತ್ಕೋಗ. ಜಾಸ್ತಿ ಮುಂದಕ್ಕೆ ಹೋಗ್ಬೇಡ, ಸಾಕು. ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ. ಏ, ಅಲ್ಲೇ ನಿಂತ್ಕೊಳ್ಳೋ, ಸಾಕು. ಚೆನ್ನಾಗಿ ನಿಂತ್ಕೊಳ್ರಿ ಅಲ್ಲಿ. ನೋಡ್ರಿ ಇಲ್ಲಿ ಹೆಂಗಿದೆ ಈ ಬ್ರಿಡ್ಜ್. ಅರ್ಧ ಅರ್ಧ ಕುಸ್ತಿದೆ ಆಗಲೇ. ಇನ್ನೇನಾರು ಅರ್ಧ ಕುಸೀತಂದ್ರೆ ಯಾರು ಎಲ್ಲ ಇರ್ತಾರೋ ಗೊತ್ತಿಲ್ಲ.
ಆಗ್ಬಿಟ್ಟಿದೆ.
ಇಲ್ಲಿಗೆ ವಿಡಿಯೋ ಎಂಡ್ ಮಾಡಲಾಗಿದೆ.